ಇನ್ಸ್ಟೆಂಟಾಗಿ MTR gulab jamunನ ಯಾವ ರೀತಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಕ್ವಿಕ್ಕಾಗಿ ಆಗಿಬಿಡುತ್ತೆ. ಹಾಯ್ ಎಲ್ಲರಿಗೂ, welcome back to Rajani Aduge. ನಾನು ರಜನಿ. ತುಂಬಾ ಸುಲಭವಾಗಿ ಟೇಸ್ಟಿಯಾಗಿ ಬಾಯಲ್ಲಿಟ್ಟರೆ ಮೆಲ್ಟ್ ಆಗೋಷ್ಟು ರುಚಿಯಾಗಿರುವಂಥ ಗುಲಾಬ್ ಜಾಮೂನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಜಾಮೂನ್ ಉಂಡೆಗಳು ಕರೆಕ್ಟಾಗಿ ಬರೋದಿಲ್ಲ ಅನ್ನೋದಕ್ಕೆ ಕಾರಣನೂ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದನ್ನು ಯಾವ ರೀತಿ ಮಾಡೋದು ನೋಡೋಣ. ಮೊದಲು ನಾನಿಲ್ಲಿ MTR gulab jamun ಪ್ಯಾಕೆಟ್ನ ಒಂದನ್ನು ತೊಗೊಂಡಿದ್ದೀನಿ. ಇದನ್ನು ನೋಡಿ ಈ ರೀತಿ ಹಿಟ್ಟಿದೆ. ಇದನ್ನೆಲ್ಲ ನಾವು ಉಂಡೆಗಳನ್ನು ಒಡ್ಕೋಬೇಕಾಗುತ್ತೆ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ಮೆತ್ತಗೆ ಡೋನ ಕಲಿಸ್ಕೋತಾ ಇದ್ದೀನಿ. ನೀರಿನ ಬದಲಾಗಿ ನೀವಿಲ್ಲಿ ಹಾಲನ್ನು ಸಹ ಹಾಕಿ ಕಲಿಸ್ಬೋದು, ಸಾಫ್ಟಾಗಿ ಬರುತ್ತೆ. ಕಲಿಸೋದ್ರಲ್ಲೇ ಇದೆ ಜಾಮೂನ್ನ. ಎಷ್ಟು ನೀಟಾಗಿ ನೀವು ಕಲಿಸ್ತೀರಾ ಅಷ್ಟು ಚೆನ್ನಾಗಿ ಜಾಮೂನ್ ಬರುತ್ತೆ. ತುಂಬಾ ಪ್ರೆಷರ್ ಕೊಟ್ಟು ಕಲಿಸ್ಬಾರ್ದು, ಹಾಗಂತ ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ಈಗ 1 ಸ್ಪೂನಷ್ಟು ನಾವು ತುಪ್ಪನ ಹಾಕೋತಾ ಇದ್ದೀವಿ. ತುಪ್ಪ ಹಾಕೋದ್ರಿಂದ ಇನ್ನೂ ಸಾಫ್ಟಾಗಿ ಆಗುತ್ತೆ ಜಾಮೂನು. ಚೆನ್ನಾಗಿ ಹಾಕಿ ಇದನ್ನು ಇನ್ನೊಂದು ಸತಿ ನಾದ್ಕೋತಾ ಇದ್ದೀನಿ ಚೆನ್ನಾಗಿ. ಈಗ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೋತಾ ಇದ್ದೀವಿ. ಗೋಲಿ ಗಾತ್ರದ ಉಂಡೆಗಳನ್ನು ಮಾಡಿಕೊಂಡು ತಗೋತಾ ಇದ್ದೀವಿ. ಎಣ್ಣೆಗೆ ಹಾಕಿದ್ಮೇಲೆ ಇದು ದೊಡ್ಡದಾಗುತ್ತೆ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಜಾಮೂನನ್ನು ಮಾಡ್ಕೋಬೋದು. ಈ ರೀತಿ ಉಂಡೆಗಳನ್ನು ಎಲ್ಲದನ್ನು ಚೆನ್ನಾಗಿ ಎರಡು ಕೈಗೂ ಎಣ್ಣೆ ಹಾಕ್ಕೊಂಡು ನಾದ್ಕೋಬೇಕು. 2 ಕಪ್ಪಷ್ಟು ನೀರಿಗೆ ನಾನಿಲ್ಲಿ 1.5 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಪಾಕನ ಕುದಿಯೋಕೆ ಬಿಟ್ಟಿದ್ದೀನಿ. ಸ್ವಲ್ಪ ಏಲಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಾಕ ಸ್ವಲ್ಪ ಗಟ್ಟಿಯಾಗಿ ಅಂಟು ಬರೋ ರೀತಿ ಕುದಿಸ್ಕೋಬೇಕಾಗುತ್ತೆ. ಜಸ್ಟ್ ಎರಡು ಕೈಗೂ ಅಂಟುತ್ತಾ ಇರಬೇಕು, ಆ ಕನ್ಸಿಸ್ಟೆನ್ಸಿಲಿ ಇರಬೇಕು. ನೀರನ್ನು ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಇಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಜಾಮೂನ್ ಉಂಡೆಗಳೆಲ್ಲ ರೆಡಿಯಾಗಿದೆ. ಇದನ್ನು ಒಂದೊಂದನ್ನೇ ಎಣ್ಣೆಗೆ ಹಾಕ್ತಾ ಇದ್ದೀವಿ ನೋಡಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಹಾಕೋಬೇಕಾಗತ್ತೆ. ಈ ರೀತಿ ಹಾಕಿದ್ಮೇಲೆ ಫಸ್ಟೇ ತಿರುಗಿಸೋಕ್ಕೆ ಹೋಗಬೇಡಿ. ಎಲ್ಲ ಉಂಡೆಗಳನ್ನು ಹಾಕಿ ನಿಧಾನವಾಗಿ ಇದನ್ನು ತಿರುಗಿಸ್ತಾ ಬರಬೇಕಾಗತ್ತೆ. ಈವನ್ನಾಗಿ ಬೇಯಬೇಕು. ಹಾಗಾಗಿ ಜರಡಿನ ಈ ರೀತಿ ಹಿಂಭಾಗದಿಂದ ರೊಟೇಟ್ ಮಾಡಿದ್ರೆ ಸಾಕಾಗುತ್ತೆ. ನೋಡಿ ಎಲ್ಲ ಚೆನ್ನಾಗಿ ಉಬ್ಬಿ ಬರುತ್ತೆ, ಎಲ್ಲ ಕಡೆಯೂ ಕಲರ್ ಬರುತ್ತೆ ಜಾಮೂನು. ತುಂಬಾ ಈಸಿಯಾಗಿ ಆಗಿಬಿಡುತ್ತೆ. ಇನ್ಸ್ಟೆಂಟಾಗಿ ಆಗೋ ಸ್ವೀಟ್ ಅಂದರೆ ಗುಲಾಬ್ ಜಾಮೂನೇ. ಕಲರ್ ನೋಡಿ ಎಷ್ಟು ಈವನ್ ಆಗಿ ಬಂದಿದೆ ಅಂತ ನೀವಿಲ್ಲಿ ನೋಡ್ಬೋದು. ಈಗ ಎಲ್ಲ ಜಾಮೂನು ಬೆಂದಿದೆ. ಇದನ್ನು ತೆಗೆದು ನಾವು ಪಾಕಕ್ಕೆ ಹಾಕೋಬೇಕು. ಪಾಕ ಇಲ್ಲಿ ಬೆಚ್ಚಗೆ ಇರಬೇಕು. ನೀವು ಹಾಕಬೇಕಾದ್ರೆ ಜಾಮೂನು ಉಂಡೆಗಳನ್ನು ಹಾಕಬೇಕಾದ್ರೆ ಪಾಕ ಬಿಸಿಯಾಗಿರಬೇಕು. ನೋಡಿ ಈ ಎಲ್ಲ ಜಾಮೂನು ಉಂಡೆಗಳನ್ನು ತೆಗೆದು ಡೈರೆಕ್ಟಾಗಿ ನಾನು ಪಾಕಕ್ಕೆ ಹಾಕೋತಾ ಇದ್ದೀನಿ. ಪಾಕ ಬಿಸಿ ಇದೆ. ಇದೇ ರೀತಿ ಎಲ್ಲ ಜಾಮೂನುಗಳನ್ನು ಮಾಡಿ ಪಾಕಕ್ಕೆ ನಾನು ಹಾಕ್ಕೊಂಡಿದ್ದೀನಿ ನೋಡಿ. ಹಾಕಿದ ಮೇಲೆ 2ರಿಂದ 3 ಗಂಟೆ ಟೈಮು ನೆನೆಯೋದಕ್ಕೆ ಬಿಡಬೇಕು. ಪಾಕದಲ್ಲಿ ಚೆನ್ನಾಗಿ ನೆಂದು ಜಾಮೂನ್ ಜ್ಯೂಸಿಯಾಗಿ ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿ ಯಮ್ಮಿಯಾಗಿರುವಂಥ ಗುಲಾಬ್ ಜಾಮೂನು ರೆಡಿಯಾಗಿದೆ. ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Thanks for watching.